ಮಳೆ ಜೋರಾಗಿ ಬರ್ತಾ ಇರುವಾಗ ಅಕ್ಕ ತಂಗಿಯರಾದ ಚಂದ್ರಿಕಾ ಹರಿತಾ ಮನೆಯೊಳಗೆ ಬಿಸಿ ಬಿಸಿ ಕಾಫಿಯನ್ನು ಕುಡಿಯುತ್ತಾ, ಅಕ್ಕ, ಹೋಟೆಲ್ ಬಸ್ ಸ್ಟ್ಯಾಂಡ್ ಹತ್ರ ಇಟ್ರೇನೆ ಚೆನ್ನಾಗಿ ವ್ಯಾಪಾರ ಆಗೋದು. ಹೌದು ತಂಗಿ, ಬಸ್ ಸ್ಟ್ಯಾಂಡ್ ಹತ್ರ ಮೊದ್ಲೇ ಎರಡು ಮೂರು ಹೋಟೆಲ್ ಇದೆ, ಅಲ್ಲಿ ಹೇಗೆ ವ್ಯಾಪಾರ ಆಗುತ್ತೆ? ಅಕ್ಕ, ಅಲ್ಲಿ ಚಿಟ್ಟಿಯ ಹೋಟೆಲ್ ಮಾತ್ರ ಚೆನ್ನಾಗಿ ವ್ಯಾಪಾರ ಆಗೋದು, ಇನ್ನು ಉಳಿದ ಹೋಟೆಲ್ ವ್ಯಾಪಾರನೇ ಆಗ್ತಾ ಇಲ್ಲ. ತಂಗಿ, ಹಾಗಾದ್ರೆ ನಾವು ಯಾಕೆ ಹೋಟೆಲ್ನ ಆರಂಭಿಸ್ಬೇಕು? ನೀನು ಒಂದು ಮನೆಯಲ್ಲಿ, ನಾನು ಒಂದು ಮನೆಯಲ್ಲಿ ಕೆಲಸವನ್ನು ಮಾಡಿ ಕೂಡಿಟ್ಟ ಹಣವನ್ನೆಲ್ಲ ಯಾಕಮ್ಮ ನಾವು ಇದಕ್ಕೋಸ್ಕರ ವ್ಯರ್ಥ ಮಾಡೋದು? ಅಕ್ಕ, ಟೇಸ್ಟ್ ಆಗಿ ಎಲ್ಲಿ ಫುಡ್ಡನ್ನು ಮಾಡ್ತಾರೋ ಅಲ್ಲಿ ತಾನೇ ಫುಡ್ ಲವರ್ಸ್ ಎಲ್ಲ ಹೋಗಿ ಊಟ ಮಾಡೋದು. ನಾವು ಘಮಘಮ ಊಟನ ಟೇಸ್ಟ್ ಆಗಿ ಮಾಡಿದ್ರೆ ನಮ್ಮ ಹೋಟೆಲ್ಗೆ ತಾನೇ ಅಕ್ಕ ಬರ್ತಾರೆ, ನಮಗೆ ಹಣ ಜಾಸ್ತಿ ಬರುತ್ತೆ ಅಕ್ಕ. ತಂಗಿ, ಬಾಯಲ್ಲಿ ಹೇಳಿದಷ್ಟು ಅಷ್ಟೊಂದು ಸುಲಭದ ಮಾತಲ್ಲ ಅಲ್ವಾ? ಅಕ್ಕ, ನೀನು ಹೇಳಿದ ಹಾಗೆ ಹೋಟೆಲ್ ವ್ಯಾಪಾರ ಮಾತ್ರ ಅಲ್ಲ ಅಕ್ಕ, ಯಾವ ವ್ಯಾಪಾರ ಮಾಡಿದ್ರೂ ಕೂಡ ಅದು ನಾವು ಯೋಚನೆ ಮಾಡುವಷ್ಟು ಸುಲಭವಾದ ಕೆಲಸ ಅಲ್ಲ ಅಕ್ಕ. ವ್ಯಾಪಾರ ಅಂದ್ರೆ ಕಷ್ಟ ನಷ್ಟ ಬಂದೇ ಬರುತ್ತೆ, ಅದನ್ನ ಎದುರಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ರೆ ನಮಗೆ ಯಾವ ಕಷ್ಟನೂ ಯಾವತ್ತೂ ಬರೋದಿಲ್ಲ ಅಕ್ಕ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಸುಬ್ಬಯ್ಯ ಹೊರಗಡೆ ಕೊಡೆಯನ್ನು ಹಿಡಿದುಕೊಂಡು ಬಂದು ನಿಂತಿದ್ರು. ಬಾಗಿಲಲ್ಲಿ ನಿಂತಿದ್ದ ಸುಬ್ಬಯ್ಯ, ಹರಿತಾ, ಹರಿತಾ, ಯಾರಮ್ಮ ಮನೆಯೊಳಗೆ? ಯಾರು? ಹಾಗೆ ಅಂತ ಹರಿತಾ ಬಾಗಿಲಲ್ಲಿ ಬಂದು ನಿಂತು ನೋಡಿದ್ಲು. ನಾನಮ್ಮ ಸುಬ್ಬಯ್ಯ. ಓ ಸುಬ್ಬಯ್ಯ ಚಿಕ್ಕಪ್ಪ, ನೀವಾ? ಏನು ಇಷ್ಟೊಂದ್ ಮಳೆಯಲ್ಲಿ ಬಂದಿದ್ದೀರಾ? ಚಿಕ್ಕಮ್ಮ ಚೆನ್ನಾಗಿದ್ದಾರಾ? ಅವಳಿಗೇನಮ್ಮ, ಮನೆಯಲ್ಲಿ ಆರಾಮವಾಗಿ ಕೂತ್ಕೊಂಡು ಚೆನ್ನಾಗಿ ಮಳೆಯಲ್ಲಿ ಅಡಿಗೆ ಮಾಡಿ ತಿಂತಾ ಇದ್ದಾಳೆ. ಇಷ್ಟೊಂದು ಮಳೆಯಲ್ಲಿ ಬಂದಿದ್ದೀರಾ? ಹಾಗೆ ಅಂತ ಮಾತಾಡ್ತಾ ಇರುವಾಗ ಚಂದ್ರಿಕಾ ಮನೆಯೊಳಗಿಂದ ಬಂದ್ಲು. ತಂಗಿ, ಚಿಕ್ಕಪ್ಪ ಬಂದಿದ್ದಾರೆ, ಒಳಗ್ ಕರೆದು ಕೂರ್ಸತ್ತಾನೆ ಮಳೆಯಲ್ಲಿ ನಿಂತು ಮಾತಾಡ್ಸ್ತಿದ್ದೀರಾ? ಕ್ಷಮಿಸಿ ಚಿಕ್ಕಪ್ಪ, ಬನ್ನಿ ಒಳಗೆ. ಅದು ಈ ಮಳೆಯಲ್ಲಿ ಚಿಕ್ಕಪ್ಪ ಮನೆ ಹರಿತಾ ಆಶ್ಚರ್ಯದಿಂದ ನೋಡ್ತಾ ಇದ್ದಾಳೆ ಅಷ್ಟೇ. ಸಡನ್ನೇ ನನ್ನ ನೋಡಿದ ತಕ್ಷಣ ಅವಳಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಗೆ ಅಂತ ಮನೆಯೊಳಗೆ ಹೋದ್ರು. ನೀವಿಬ್ರು ಏನೋ ಹೋಟೆಲ್ ಆರಂಭಿಸ್ಬೇಕು ಅಂತ ಇದ್ದೀರಂತಲ್ವಾ, ಅದಕ್ಕೆ ನಾನ್ ಬಂದೆ. ಹೌದು ಚಿಕ್ಕಪ್ಪ, ಎಷ್ಟು ದಿನ ಅಂತ ನಾವು ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದು? ನಮಗೆ ಹೇಗೋ ಎಲ್ಲ ಅಡಿಗೆಯನ್ನು ಮಾಡ್ಲಿಕ್ಕೆ ಗೊತ್ತು. ಹಾಗಿರುವಾಗ ನಾವು ಒಂದು ಹೋಟೆಲ್ ಆರಂಭಿಸಿದ್ರೆ ಏನ್ ತಪ್ಪು? ಒಳ್ಳೆ ಆಲೋಚನೆ ಕಣಮ್ಮ. ಚಿಕ್ಕಪ್ಪ, ನೀವು ಬಂದ ವಿಷಯ ಹೇಳಲೇ ಇಲ್ಲ. ನನ್ನ ಹೋಟೆಲ್ನ ನಾನು ಮಾರ್ಬೇಕು ಅಂತ ಇದ್ದೀನಿ. ಅಕ್ಕ ತಂಗಿಯರಿಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಏನೂ ಇಲ್ಲಮ್ಮ, ಇವಾಗ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಅದರ ಜೊತೆಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ. ಅದಕ್ಕೆ ಕಣಮ್ಮ, ಯಾರಿಗೋ ಹೋಟೆಲ್ನ ಕೊಡ್ಲಿಕ್ಕೆ ನಿಮಗೆ ಕೊಡೋಣ ಅಂತ ಇಲ್ಲಿಗೆ ಬಂದೆ. ಸುಬ್ಬಯ್ಯ ಹಾಗೆ ಹೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರಿಗೂ ಏನು ಮಾತಾಡ್ಬೇಕು ಅಂತ ಗೊತ್ತಾಗದೆ ಒಬ್ಬರನ್ನೊಬ್ಬರು ನೋಡಿಕೊಳ್ತಾ ಇದ್ರು. ನಿಮಗೆ ಇಷ್ಟ ಇದ್ರೆ ಮಾತ್ರ ನನ್ನ ಹೋಟೆಲ್ನ ತಗೊಳ್ಳಿಮ್ಮ, ನಾನ್ ನಿಮ್ನ ಬಲವಂತ ಏನು ಮಾಡ್ತಾ ಇಲ್ಲ. ನೀವು ಎಲ್ಲೇ ವ್ಯಾಪಾರವನ್ನು ಆರಂಭಿಸಿದ್ರು ನೀವಿಬ್ರು ಕೈ ತುಂಬ ಸಂಪಾದನೆ ಮಾಡ್ಬೇಕು ಅಂತ ನಾನು ಆಶೀರ್ವಾದ ಮಾಡ್ತಿದ್ದೀನಿ.
ಅಕ್ಕ ತಂಗಿಯರಿಬ್ಬರ ಮಾತನ್ನು ಕೇಳಿ ಆಲೋಚನೆ ಮಾಡ್ತಿದ್ರು. ಸರಿಯಮ್ಮ, ನಾನಿನ್ನು ಹೋಗಿ ಬರ್ತೀನಿ ಹಾಗೆ ಅಂತ ಸುಬ್ಬಯ್ಯ ಅಲ್ಲಿಂದ ಹೊರಟ. ಅಕ್ಕ ತಂಗಿಯರಿಬ್ಬರು ತುಂಬಾ ಹೊತ್ತು ಆಲೋಚನೆಯನ್ನು ಮಾಡಿ ಮರುದಿನ ಹಣವನ್ನು ತೆಗೆದುಕೊಂಡು ಬಸ್ ಸ್ಟ್ಯಾಂಡ್ ಬಳಿ ಇರುವ ಸುಬ್ಬಯ್ಯನ ಹೋಟೆಲ್ ಬಳಿ ಹೋದ್ರು. ಅವರು ಮೂರು ಜನ ಹೋಟೆಲ್ ಹೊರಗಡೆ ಕೂತಿದ್ರು. ಆ ಹೋಟೆಲಿಗೆ ಯಾರು ಬಾರದಿರುವ ಕಾರಣ ಗೊಂದಲದಿಂದ ಎಲ್ಲರೂ ಅಲ್ಲೇ ಕೂತು ಮಾತುಕತೆ ನಡೆಸಿದ್ರು. ಆನಂತರ ಹಣವನ್ನು ಕೊಟ್ಟು ಹೋಟೆಲನ್ನು ಚಂದ್ರಿಕಾ ಹರಿತ ತೆಗೆದುಕೊಂಡ್ರು. ಸುಬ್ಬಯ್ಯ ಸಂತೋಷದಿಂದ ಚಂದ್ರಿಕನ ಕೈಯಲ್ಲಿ ಕೀಯನ್ನು ಕೊಟ್ಟ. ಹೀಗೆ ಅಕ್ಕ ತಂಗಿಯರು ಎರಡು ದಿನಗಳ ನಂತರ ಹೋಟೆಲಿಗೆ ಬಣ್ಣವನ್ನೆಲ್ಲ ಹಚ್ಚಿ ಅಕ್ಕ ತಂಗಿಯ ಹೋಟೆಲ್ ಅಂತ ದೊಡ್ಡ ಬೋರ್ಡನ್ನೇ ಹಾಕಿದ್ರು. ಅವರ ಹೋಟೆಲ್ ಮುಂದೆ ಇರುವ ಚಿಟ್ಟಿಯಮ್ಮ ಹೋಟೆಲ್ ಹತ್ರ ಚಿಟ್ಟಿಯಮ್ಮ ಹೊರಗಡೆ ಕೂತ್ಕೊಂಡು ತನ್ನ ಗಂಡನನ್ನು ನೋಡಿದ್ಲು. ಅವಳ ಗಂಡ ಕೂಡ ಕೋಪದಿಂದ ಅಕ್ಕ ತಂಗಿಯ ಹೋಟೆಲ್ ಬಳಿ ನೋಡ್ತಾ ಇದ್ದ. ರೀ, ಈ ಅಕ್ಕ ತಂಗಿಯರ್ನ ನೋಡಿದ್ರೆ ನಮಗೆ ಪೈಪೋಟಿಯಾಗಿ ಹೋಟೆಲನ್ನು ಇಟ್ಟಿರುವ ಆಗಿದೆ. ನೀನೇನು ಭಯಪಡ್ಬೇಡ, ಹೋಟೆಲ್ ನಡ್ಸೋದು ಅಷ್ಟೊಂದು ಸುಲಭದ ಕೆಲ್ಸವಲ್ಲ, ಅದು ತುಂಬಾ ದೊಡ್ಡ ಕಷ್ಟ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಎಲ್ಲರಿಗೂ ನಮ್ಮ ಹೋಟೆಲ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಎಷ್ಟೋ ವರ್ಷಗಳಿಂದ ಈ ಹೋಟೆಲ್ ಇದೇ ಜಾಗದಲ್ಲಿದೆ, ಅದರಿಂದ ಜನರು ನಮ್ಮ ಹೋಟೆಲಿಗೆನೆ ಬರೋದು ಹಾಗೆ ಅಂತ ಹೇಳ್ತಾ ಇದ್ದಾಗ ಹೋಟೆಲ್ ಬಿಲ್ ಕಟ್ಲಿಕ್ಕೆ ಕಿಶೋರ್ ಆ ಸಮಯದಲ್ಲಿ ಅಲ್ಲಿಗೆ ಬಂದ. ನೀವು ಹೋಟೆಲ್ ನಡೆಸ್ತಾ ಇದ್ದೀರಾ, ಈ ಹೋಟೆಲಲ್ಲಿ ಬೆಲೆ ಮಾತ್ರ ಜಾಸ್ತಿ, ಆದ್ರೆ ಏನೇ ಮಾಡಿದ್ರು ಅದು ಚೆನ್ನಾಗೇ ಇರೋದಿಲ್ಲ. ಹೋಟೆಲ್ ಕೂಡ ಯಾವಾಗ್ಲೂ ಕ್ಲೀನ್ ಆಗಿಯೇ ಇರೋದಿಲ್ಲ, ಸಾರು ಕೂಡ ರುಚಿಯಾಗಿ ಇರೋದಿಲ್ಲ. ಉಪ್ಪಿದ್ರೆ ಖಾರ ಇಲ್ಲ, ಖಾರ ಇದ್ರೆ ಉಪ್ಪಿಲ್ಲ. ಆದ್ರೆ ಬೆಲೆ ಮಾತ್ರ ಒಂದ್ ಪ್ಲೇಟು ನೂರು ರೂಪಾಯಿ ತಗೋತೀರಾ. ಇಲ್ ನೋಡು, ಸುಮ್ನೆ ಬಾಯಿ ಮುಚ್ಕೊಂಡು ಬಂದು ತಿಂದ್ವಾ, ತಿಂದಿದ್ದಕ್ಕೆ ಹಣ ಕಟ್ಟಿದ್ವಾ ಅಂತ ಹೋಗ್ಬೇಕು. ಏನ್ ಚಿಟ್ಟಮ್ಮ, ನಾವು ತಿಂದಿದ್ದಕ್ಕೆ ಹಣ ಕೊಡುವಾಗ ನಾವ್ಯಾಕೆ ಮಾತಾಡ್ಬಾರ್ದು? ಹೀಗೆ ಚಿಟ್ಟಿಯಮ್ಮನಿಗೂ ಕಿಶೋರಿಗೂ ಅಲ್ಲಿ ದೊಡ್ಡ ಜಗಳವೇ ಆಯಿತು. ಅಕ್ಕ ನೋಡ್ದ ಅಕ್ಕ, ಹೋಟೆಲಿಗೆ ಬಂದವ್ರ ಜೊತೆನೇ ಎಷ್ಟು ಜೋರಾಗಿ ಅವರು ಜಗಳ ಮಾಡ್ತಾ ಇದ್ದಾರೆ. ನಮಗೆ ಇದೆಲ್ಲ ಯಾಕೆ ತಂಗಿ, ನಮ್ಮ ಹೋಟೆಲಲ್ಲಿ ಅಡಿಗೆ ಚೆನ್ನಾಗಿದ್ಯಾ, ಜನರು ಬಂದ್ರ ಹೋದ್ರ ಅಂತಿರ್ಬೇಕು. ಹೀಗೆ ಆ ದಿನದ ವ್ಯಾಪಾರವನ್ನು ಮುಗಿಸಿಕೊಂಡು ಅಕ್ಕ ತಂಗಿಯರಿಬ್ಬರು ಮನೆಗೆ ಬಂದು ಆರಾಮವಾಗಿ ಕೂತು ಊಟ ಮಾಡ್ತಾ ಇದ್ರು. ಆಗ ಜೋರಾಗಿ ಮಳೆ ಬರ್ತಾ ಇತ್ತು. ಅಕ್ಕ ತಂಗಿಯರಿಬ್ಬರು ಮಳೆಯನ್ನು ನೋಡುತ್ತಾ ಈ ರೀತಿ ಮಾತಾಡ್ತಾ ಇದ್ರು. ತಂಗಿ, ಎಲ್ಲರೂ ಹೋಟೆಲ್ ನಡೆಸುವ ಹಾಗೆ ನಾವು ಹೋಟೆಲ್ ವ್ಯಾಪಾರವನ್ನು ಮಾಡಬಾರದು, ಏನಾದ್ರೂ ಹೊಸದಾಗಿ ಮಾಡ್ಬೇಕು. ಅಕ್ಕ, ಏನ್ ಮಾಡದಕ್ಕ, ಏನ್ ಮಾಡದು ಅಂತ ನೀನೇ ಏನಾದ್ರೂ ಐಡಿಯಾ ಹೇಳು. ತಂಗಿ, ನನ್ ಜೊತೆ ಒಂದು ಐಡಿಯಾ ಇದೆ. ಹೌದಕ್ಕ, ಏನಕ್ಕ ಐಡಿಯಾ? ಯಾವ ಹೋಟೆಲೇ ಆದ್ರೂ ಅಡಿಗೆ ಮನೆ ಚೆನ್ನಾಗಿಲ್ಲ ಅಂತ ತಾನೆ ಎಲ್ರೂ ಯಾವಾಗ ನೋಡಿದ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ. ಹೌದಕ್ಕ, ಅದರಿಂದ ನಾವು ಜನರಿಗೆ ಕಾಣುವ ಹಾಗೆ ಅಡುಗೆ ಮನೆನ ಮುಂದೆ ಇಟ್ಟು ಅವರ ಮುಂದೆನೆ ಅಡಿಗೆ ಮಾಡಿ ಕೊಡ್ತಾ ಇದ್ರೆ, ಅವರ ಮುಂದೆನೆ ನಾವು ಘಮಘಮ ಅಡಿಗೆ ಮಾಡಿದ್ರೆ ಅದನ್ನ ನೋಡಿ ಘಮಘಮ ವಾಸನೆಗೆ ಒಂದು ತಿನ್ನೋರು ಇನ್ನೊಂದು ತಿನ್ನೋಣ ಅಂತ ನಾವು ಸ್ವಚ್ಛವಾಗಿ ಮಾಡಿಕೊಟ್ರೆ ತಿನ್ನಕ್ಕೆ ಬರ್ತಾರಲ್ವಾ? ಅಕ್ಕ, ನೀನ್ ಹೇಳುವ ಐಡಿಯಾ ತುಂಬಾ ಸೂಪರ್ ಆಗಿದೆ ಅಕ್ಕ. ನಾವು ಜನರ ಮುಂದೆನೆ ಅಡಿಗೆ ಮಾಡೋಣ, ಆವಾಗ ನಾವು ಯಾವ ಕಲಬೆರಕೆನೂ ಮಾಡದೆ ಶುದ್ಧವಾಗಿ ಅಡಿಗೆ ಮಾಡ್ತಾ ಇದ್ದೀವಿ ಅಂತ ನಮ್ಮ ಹೋಟೆಲ್ ಬಗ್ಗೆ ಪಬ್ಲಿಸಿಟಿ ಆಗುತ್ತೆ. ಅವರ ಕಣ್ಣ ಮುಂದೆನೆ ಮಾಡುವುದರಿಂದ ಅವರಿಗೂ ಯಾವ ಸಂದೇಹ ಕೂಡ ಬರದಿಲ್ಲ.
ಸರಿ, ಹಾಗಾದ್ರೆ ನಾಳೆನೆ ನಾವು ನಮ್ಮ ಹೋಟೆಲ್ ಮುಂದೆನೆ ಅಡಿಗೆ ಮಾಡೋಣ. ಸರಿ ಅಕ್ಕ. ಅಕ್ಕ ತಂಗಿಯರು ಆ ದಿನ ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರು. ಹೀಗೆ ಸಮಯ ಕಳೀತಾ ಇತ್ತು. ಚಿಟ್ಟಿಯಮ್ಮ ಅರ್ಧ ರಾತ್ರಿಯಲ್ಲೇ ಕಣ್ಣನ್ನು ತೆರೆದ್ರು. ಅವಳ ಗಂಡ ಕೂಡ ನಿದ್ರೆಯಿಂದ ಎದ್ದ. ಗಂಡ ಅವಳನ್ನು ನೋಡಿ ಗೊಂದಲದಿಂದ, ಏನಾಯ್ತು ಚಿಟ್ಟಿ? ಏನೂ ಇಲ್ಲ ರೀ, ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ವ್ಯಾಪಾರವನ್ನು ಮಾಡಿ ನಮ್ಮ ಹೋಟೆಲ್ನ ಬೀಳಿಸ್ಬಿಡ್ತಾರೆ ಅಂತ ನಂಗೆ ಭಯ ಆಗ್ತಿದೆ. ಅವರ ಹೋಟೆಲಲ್ಲಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ನಮ್ಮ ಹೋಟೆಲಲ್ಲಿ ವ್ಯಾಪಾರನೇ ಆಗೋದಿಲ್ಲ. ಅಕ್ಕ ತಂಗಿಯರು ನಮ್ಮನ್ನ ನೋಡಿ ನಗ್ತಾರೆ. ಅಯ್ಯೋ ಚಿಟ್ಟಿ, ಆ ರೀತಿ ಏನೂ ಆಗೋದಿಲ್ಲ, ಎಲ್ಲ ನೋಡ್ಕೊಳ್ಳೋಣ. ಇವಾಗ ನೀನು ನೆಮ್ಮದಿಯಾಗಿ ಮಲಗಿ ನಿದ್ರೆ ಮಾಡು. ಒಂದು ವೇಳೆ ನಾನು ಅಂದುಕೊಂಡ ಹಾಗೆ ನಡೆದ್ರೆ? ಅದಕ್ಕೆ ನಮ್ ಜೊತೆ ಐಡಿಯಾ ಇದೆ ಅಲ್ವಾ? ಆ ಸುಬ್ಬಯ್ಯನಿಗೂ ಅದೇ ರೀತಿ ತಾನೇ ನಾವು ಮಾಡಿದ್ದು. ಅವನು ಪೆಟ್ಟು ತಡ್ಕೊಳಕ್ಕಾಗದೆ ಅಕ್ಕ ತಂಗಿಯರಿಗೆ ಮಾರ್ಬಿಟ್ಟ. ನೀನೇನು ಆಲೋಚನೆ ಮಾಡ್ಬೇಡ, ನಾನಿದ್ದೀನಿ, ನೋಡ್ಕೊಳ್ಳೋಣ ಹಾಗೆ ಅಂತ ಹೇಳಿದ ತಕ್ಷಣ ಚಿಟ್ಟಿಯಮ್ಮನಿಗೆ ಧೈರ್ಯ ಬಂತು. ಅವಳು ಕೂಡ ಏನು ಮಾತನಾಡದೆ ಮಲಗಿ ನಿದ್ರೆ ಮಾಡಿದ್ಲು. ಅವಳ ಗಂಡ ಕೂಡ ನಿದ್ರೆ ಮಾಡಿದ. ಹೀಗೆ ಮರುದಿನ ಬೆಳಿಗ್ಗೆ ಚಿಟ್ಟಿ ಅವಳ ಗಂಡ ಹೋಟೆಲಲ್ಲಿ ಕೂತ್ಕೊಂಡಿದ್ದಾಗ ಅಕ್ಕ ತಂಗಿಯರಿಬ್ಬರು ಅವರ ಅಂಗಡಿ ಮುಂದೆ ಮಳೆ ಬೀಳದ ಹಾಗೆ ಎದುರಲ್ಲೇ ಒಬ್ಬರಿಗೊಬ್ಬರು ಪೈಪೋಟಿಯನ್ನು ಮಾಡಿಕೊಂಡು ಘಮಘಮ ಅಡುಗೆಯನ್ನು ಮಾಡ್ತಾ ಇದ್ರು. ಮಳೆಯಲ್ಲಿ ಆ ಕಡೆ ಈ ಕಡೆ ಹೋಗೋರೆಲ್ಲ ಆ ಘಮಘಮ ವಾಸನೆಗೆ ಊಟ ಮಾಡ್ಲಿಕ್ಕೆ ಅಂತ ಹೋಟೆಲ್ ಮುಂದೆನೆ ಬಂದು ಕೂತ್ಕೊಂಡ್ರು. ಜನರು ಬಂದು ಕೂತ್ಕೊಂಡು ಅವರಿಗೆ ಬೇಕಾದ ಫುಡ್ ಅನ್ನು ಆರ್ಡರ್ ಮಾಡಿದ್ರೆ ಅಕ್ಕ ತಂಗಿಯರಿಬ್ಬರು ಅವರಿಗೆ ಸರ್ವಿಸ್ ಮಾಡ್ತಿದ್ರು. ಕಡಿಮೆ ದರವನ್ನು ತಗೊಳ್ತಾ ಇದ್ರು. ಕಿಶೋರ್ ಆವಾಗ ಚಿಟ್ಟಿಯಮ್ಮನನ್ನು ನೋಡಿ ಆ ಕಡೆ ಹೋಗ್ತಾ ಇದ್ದಂಗೆ ಚಿಟ್ಟಿ ಕಿಶೋರ್ನ ಕರೆದ್ಲು. ಏನಯ್ಯ ಕಿಶೋರು, ಯಾವಾಗ್ಲೂ ನಮ್ಮ ಹೋಟೆಲಲ್ಲಿ ಊಟ ಮಾಡ್ತೀಯಾ? ಇವತ್ತು ಯಾವ ಕಡೆ ಹೋಗ್ತಾ ಇದ್ದೀಯಾ? ಬಾ, ಬಂದು ಊಟ ಮಾಡು. ಯಾಕೆ ಮೊನ್ನೆ ಏನೇನೋ ಮಾತಾಡ್ತಾ ಇದ್ದೆ, ಇವಾಗ ಅದೇ ಬಾಯಿ ತಾನೆ ನನ್ನ ಕರಿತಾ ಇದೆ. ನಾನು ಬರೋದಿಲ್ಲ. ಈ ವಾಸನೆಗೇನೆ ಹೊಟ್ಟೆ ತುಂಬೋ ಹಾಗೆ ಅಕ್ಕ ತಂಗಿಯರಿಬ್ಬರು ಅಡಿಗೆ ಮಾಡ್ತಾರೆ. ನಾನು ಅದೇ ಹೋಟೆಲಿಗೆ ಹೋಗಿ ಊಟ ಮಾಡ್ಕೋತೀನಿ. ಹಾಗೆ ಹೇಳಿ ಕಿಶೋರ್ ಅಕ್ಕ ತಂಗಿಯ ಹೋಟೆಲಿಗೆ ಹೋದ. ಅಕ್ಕ ತಂಗಿಯರು ಅವನಿಗೆ ಊಟವನ್ನು ಬಡಿಸಿದ್ರು. ಅವನು ಕೂಡ ಘಮಘಮ ಬರ್ತಾ ಇರುವ ಆ ಊಟವನ್ನು ಹೊಟ್ಟೆ ತುಂಬಾ ಊಟ ಮಾಡ್ದ. ಅಕ್ಕ ತಂಗಿಯರನ್ನು ನೋಡಿ ಕಿಶೋರ್, ತುಂಬಾ ಸಂತೋಷ ಕಣಮ್ಮ, ತುಂಬಾ ದಿನಗಳ ನಂತರ ಈ ರೀತಿ ಊಟ ಮಾಡಿದೀನಿ ಹಾಗೆ ಅಂತ ಹಣವನ್ನು ಕೊಟ್ಟ. ಚಂದ್ರಿಕಾ ಕಿಶೋರ್ ಕೊಟ್ಟ ಹಣದಲ್ಲಿ ತಿರುಗಿ ಅವನಿಗೆ ಚಿಲ್ಲರೆಯನ್ನು ಕೊಟ್ಲು. ಅದನ್ನು ನೋಡಿ ಅವನು ಸಂತೋಷಪಟ್ಟು, ತುಂಬಾ ಚೆನ್ನಾಗಿದೆಯಮ್ಮ ಹಾಗೆ ಅಂತ ಹೊರಟು ಹೋದ. ಮೋಹನ್ ಕಿಶೋರ್ ಹೇಳಿದ ಮಾತಿಗೆ ಅಲ್ಲಿ ಘಮಘಮ ಬರ್ತಾ ಇರುವ ಆ ಊಟದ ಸ್ಮೆಲ್ಲಿಗೆ ತಡ್ಕೊಳಕ್ಕಾಗದೆ ಅಲ್ಲಿ ಬಂದ. ಹೀಗೆ ಗಂಡ ಹೆಂಡತಿ ಬಂದ ತಕ್ಷಣ ಅಕ್ಕ ಚಂದ್ರಿಕಾ ಅವರಿಗೆ ಊಟವನ್ನು ಬಡಿಸಿದ್ಲು. ಅವರು ಹೊಟ್ಟೆ ತುಂಬಾ ಊಟ ಮಾಡಿ ಹಣವನ್ನು ಕೊಟ್ಟು ಆರೈಸಿದ್ರು. ಹೀಗೆ ಅಕ್ಕ ತಂಗಿಯರು ಆರಂಭಿಸಿದ ಹೋಟೆಲ್ ಸ್ವಲ್ಪ ಕಾಲದಲ್ಲೇ ಫೇಮಸ್ ಆಗಿಬಿಡ್ತು. ಅವರು ಮಾಡುವ ಅಡಿಗೆಯನ್ನು ನೋಡಿ ಎಲ್ಲರೂ ಅವರನ್ನು ಮೆಚ್ಚಿಕೊಂಡ್ರು. ಹೀಗೆ ಅಕ್ಕ ತಂಗಿಯರು ಹೋಟೆಲ್ ವ್ಯಾಪಾರವನ್ನು ಸಂತೋಷವಾಗಿ ನಡೆಸಿದ್ರು.
ಅದು ವೆಂಕಟಾಪುರ ಎನ್ನುವ ಗ್ರಾಮ. ಆ ಊರಲ್ಲಿ ಹರಿತಾ ಚಂದ್ರಿಕಾ ಎನ್ನುವ ಅಕ್ಕ ತಂಗಿಯರಿದ್ದರು. ಕೂಲಿ ಕೆಲಸನೇ ಅವರ ಜೀವನಾಧಾರ. ಅವರು ಎಲ್ಲಿ ಕೆಲಸ ಸಿಕ್ಕಿದ್ರೂ ಕೂಡ ಸಂತೋಷದಿಂದ ಟಿಫಿನ್ ಬಾಕ್ಸ್ ಅನ್ನು ತೆಗೆದುಕೊಂಡು ಕೆಲಸಕ್ಕೆ ಹೊರಟು ಹೋಗ್ತಾ ಇದ್ರು. ಕತ್ತಲಾಗುವ ಸಮಯದಲ್ಲಿ ಕೆಲಸವನ್ನು ಮುಗಿಸಿಕೊಂಡು ಸಂಬಳವನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗಿ ಬರ್ತಾ ಇದ್ರು. ಇರುವುದರಲ್ಲಿ ಅಡಿಗೆ ಮಾಡಿ ಸಂತೋಷದಿಂದ ಊಟ ಮಾಡಿ ಮಲಗ್ತಾ ಇದ್ರು. ಅಕ್ಕ ಚಂದ್ರಿಕಾ ಕಷ್ಟಪಟ್ರೆ ಮಾತ್ರ ನಮ್ ಜೀವನ ಚೆನ್ನಾಗಿರುತ್ತೆ ಅಂತ ಮಾತಾಡಿದ್ರೆ, ಬುದ್ಧಿವಂತಿಕೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮ್ಮ ಜೀವನ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ತಂಗಿಯಾದ ಹರಿತಾ ಹೇಳ್ತಾ ಇದ್ಲು. ತಂಗಿ, ನಿನ್ನ ದೃಷ್ಟಿಯಲ್ಲಿ ಬುದ್ಧಿವಂತಿಕೆ ಅಂದ್ರೆ ಕಣ್ಣಿಗೆ ಕಾಣುವುದನ್ನು ತೆಗೆದು ಮನೆಯಲ್ಲಿ ಇಡುವುದಾ? ಅಕ್ಕ, ಈ ಸೃಷ್ಟಿಯಲ್ಲಿ ಕೆಲ್ಸಕ್ಕೆ ಬಾರದಿರುವ ವಸ್ತು ಏನೂ ಇಲ್ಲ ಅಂತ ಒಬ್ಬ ಮಹಾಭಾವ ಹೇಳಿರುವ ಮಾತು ನನಗೆ ನೆನಪಿಗೆ ಬರ್ತಿದೆ. ಅದಕ್ಕೆ ಅಕ್ಕ, ದಾರಿಯಲ್ಲಿ ಸಿಗುವಂತಹ ಕಲ್ಲು, ಮಣ್ಣು, ಇಟ್ಟಿಗೆ ಇವು ಎಲ್ಲವನ್ನು ತಂದು ಮನೆಯಲ್ಲಿ ಇಡುವುದು. ಅಷ್ಟು ಯಾಕೆ ಅಕ್ಕ, ರಸ್ತೆಯಲ್ಲಿ ಸಿಗುವಂತಹ ಕಬ್ಬಿಣದ ತುಂಡುಗಳನ್ನು ಕೂಡ ತೆಗೆದುಕೊಂಡು ಬಂದು ಮನೆ ಹತ್ರ ಇಡುವ ವಿಚಾರ ನಿಂಗೆ ಗೊತ್ತು ತಾನೆ? ಗೊತ್ತು ತಂಗಿ, ಅವರವರ ಹುಚ್ಚು ಅವರಿಗೆ ಸಂತೋಷ ಅಂತ ದೊಡ್ಡವರು ಹೇಳಿದ್ದು ಸರಿ ಅನ್ಸುತ್ತೆ. ಆ ಮಾತು ನಿನಗೆ ಸರಿಯಾಗಿ ಹೊಂದುತ್ತೆ. ಹೀಗೆ ಕಲ್ಲು, ಮಣ್ಣು, ಇಟ್ಟಿಗೆ, ಕಬ್ಬಿಣದ ತುಂಡುಗಳನ್ನು ತೆಗೆದಿಡುವುದು ಬುದ್ಧಿವಂತಿಕೆ ಅಂತ ನೀನ್ ತಿಳ್ಕೊಂಡಿದೀಯಾ? ಆದ್ರೆ ಇದನ್ನ ಬುದ್ಧಿವಂತಿಕೆ ಅಂತ ಹೇಳಲ್ಲ, ಹುಚ್ಚುತನ ಅಂತಾರೆ. ಸರಿ ಅಕ್ಕ, ನನ್ನ ಹುಚ್ಚುತನ ನನಗೆ ಸಂತೋಷವನ್ನು ಕೊಡುತ್ತೆ. ಅದು ಮನೆಯಲ್ಲೇ ಇರ್ಲಿ. ಅದು ಇರುವುದರಿಂದ ನಿನಗೆ ಯಾವ ತೊಂದ್ರೆ ಇಲ್ಲ ಅಲ್ವಾ? ಅದು ಮನೆಯಲ್ಲೇ ಇರ್ಲಿ ಬಿಡಕ್ಕ, ನನಗೆ ಯಾವ ತೊಂದ್ರೆನೂ ಇಲ್ಲ ತಂಗಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಜೋರಾಗಿ ಮಳೆ ಬಂತು. ಆ ದಿನ ಜೋರಾಗಿ ಮಳೆ ಬಂತು. ಅಕ್ಕ ತಂಗಿಯರಿಬ್ಬರು ಕೊಡೆ ಇಟ್ಕೊಂಡು ನಿಂತಿದ್ರು. ಆ ದಿನ ಯಾರು ಕೂಡ ಅವರನ್ನು ಕೆಲ್ಸಕ್ಕೆ ಕರೀಲಿಲ್ಲ. ಆದ್ರೂ ಅವರು ನಿಂತಿದ್ರು. ಯಾರು ಕೆಲ್ಸಕ್ಕೆ ಕರೆಯದಿರುವ ಕಾರಣ, ತಂಗಿ ನಾವು ಮನೆಗೆ ಹೋಗೋಣ, ಈ ದಿನ ಮಳೆ ಜಾಸ್ತಿ ಇದೆ ಅಲ್ವಾ, ಯಾರು ಕೂಡ ಇವತ್ತು ಕೆಲ್ಸಕ್ಕೆ ಕರೆಯಲ್ಲ ಅನ್ಸುತ್ತೆ. ಹೌದಕ್ಕ, ಯಾರು ಕೂಡ ನಮ್ನ ಕರ್ದಿಲ್ಲ, ಸರಿ ಬಾ ಅಕ್ಕ ಮನೆಗೆ ಹೋಗೋಣ ಹಾಗೆ ಅಂತೇಳಿ ಇಬ್ಬರು ಕೊಡೆ ನೀಡ್ಕೊಂಡು ಮನೆಗೆ ಬಂದು ಆರಾಮವಾಗಿ ಕೂತು ಮಾತಾಡ್ತಿದ್ರು. ಹೀಗೆ ಆ ದಿನ ಕಳೆಯಿತು. ಮಳೆ ಜಾಸ್ತಿ ಆದ ಕಾರಣ ಯಾರೂ ಕೂಡ ಕೆಲ್ಸಕ್ಕೆ ಕರೀಲಿಲ್ಲ ಅಂತ ಅಕ್ಕ ತಂಗಿಯರಿಬ್ಬರು ಅರ್ಥ ಮಾಡ್ಕೊಂಡು ಅವರ ಮುಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ದಿನಸಿ ಅಂಗಡಿ ಸುಮತಿ ಅಕ್ಕನ್ ಜೊತೆ ನಾವು ಮನೆಗೆ ಬೇಕಾದ ವಸ್ತುಗಳು ಸಾಲ ತಗೊಂಡು ಇವಾಗ ಆ ವಸ್ತುಗಳು ಕೂಡ ಮುಗಿತಾ ಇದೆ. ಇವತ್ ರಾತ್ರಿಗೆ ಏನ್ ಮಾಡೋದು ಅಂತ ಗೊತ್ತಿಲ್ಲ. ಏನ್ ಮಾಡೋದು ಅಂದ್ರೆ ಇನ್ನೇನಕ್ಕ ಮಾಡೋದು, ನೀನೇನು ಆಲೋಚನೆ ಮಾಡ್ಬೇಡ, ನೀರ್ ಕುಡ್ಕೊಂಡು ಹೊಟ್ಟೆನ ತುಂಬಿಸ್ಕೊಳ್ಳೋದು, ನಮಗೆ ಬೇರೆ ದಾರಿನೇ ಇಲ್ಲ. ಜೋರಾಗಿ ಮಳೆ ಬಂದು ನಿಲ್ಲುವುದು ಇಲ್ಲ, ಅಥವಾ ಮಳೆನೇ ಇಲ್ದೇನೂ ಕೂಡ ಇಲ್ಲ, ಏನ್ ಮಾಡೋದು? ನೀನು ಮನೆಯಲ್ಲಿ ಸ್ವಲ್ಪ ಹುಷಾರಾಗಿರು ತಂಗಿ, ನಾನು ಧರ್ಮಯ್ಯ ದೊಡ್ಡಪ್ಪ ಅವರಿದ್ದಾರಲ್ವಾ, ಅವ್ರ ಹತ್ರ ಹೋಗಿ ಸ್ವಲ್ಪ ಮಾತಾಡಿ ಬರ್ತೀನಿ. ಅಕ್ಕ, ಸಂಬಂಧಿಕರ ಮನೆಗೆ ಹೋಗೋದೇ ಬೇಡಕ್ಕ, ಅವರು ನಮ್ ಪರಿಸ್ಥಿತಿನ ಅರ್ಥ ಮಾಡಿಕೊಳ್ಳದೆ ನಮ್ಮನ್ನು ನೋಡಿ ಕೇವಲವಾಗಿ ನಗ್ತಾರಕ್ಕ, ಬೇಡಕ್ಕ ಹೋಗೋದು, ನನಗೆಲ್ಲ ಅವ್ರನ್ನ ನೋಡಿದ್ರೇನೆ ಕೋಪ ಬರುತ್ತೆ. ಅದಕ್ಕೆ ತಂಗಿ ನಿನ್ನ ಕರ್ಕೊಂಡೋಗಿಲ್ಲ, ನೀನು ಮನೆಯಲ್ಲೇ ಇರು ಅಂತ ಅದಕ್ಕೆ ಹೇಳಿದ್ದು. ನಾನು ಬರತನಕ ಹುಷಾರಾಗಿ ಎಲ್ಲೂ ಹೋಗ್ಬೇಡ, ಮನೆಯಲ್ಲೇ ಇರು.
ಅವಸರ ಇದ್ರೆ ನಾವು ಹೀಗೇನೆ ಸತ್ರು ಪರವಾಗಿಲ್ಲ ಅಕ್ಕ. ಹಸಿವು ಅಂತ ಸಾಲ ಕೇಳಲಿಕ್ಕೆ ಯಾರ ಮನೆಗೂ ಹೋಗ್ಬೇಡ. ಮೊನ್ನೆಲ್ಲ ನನಗೆ ಎಷ್ಟೊಂದ್ ಜ್ವರ ಬಂದು ಚಿಕ್ಕಪ್ಪನ್ ಮನೆಗೆ ಹೋದಾಗ ಅವರು ಸ್ವಲ್ಪ ಆದ್ರೂ ಸಾಲ ಕೊಟ್ರಾ? ನಾವು ಅವ್ರ ಜೊತೆ ಕಷ್ಟದಿಂದ ಸಹಾಯ ಕೇಳಲಿಕ್ಕೆ ಹೋದಾಗ ನಮ್ಮನ್ನು ನೋಡಿ ಅಣ್ಣನ್ ಮಕ್ಳು ಅಂತ ಕೂಡ ನೋಡದೆ ಕೇವಲವಾಗಿ ನಗ್ತಾ ಇದ್ರಲ್ಲ, ಅದೆಲ್ಲ ನಿನ್ಗೆ ಮರ್ತೋಯ್ತಾ ಅಕ್ಕ? ನನಗೆ ಅದೆಲ್ಲ ಮರ್ತಿಲ್ಲ ಕಣೆ. ತಂದೆ ತಾಯಿ ನಿನ್ನ ನನ್ನ ಮಡಿಯಲ್ಲಿ ಬಿಟ್ಬಿಟ್ಟು ಅವ್ರು ತೀರ್ಕೊಂಡ್ರು. ಅಕ್ಕ, ಏನಾದ್ರೂ ಪರವಾಗಿಲ್ಲ, ಎಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲ, ಯಾರ ಮನೆಗೂ ಹೋಗ್ಬೇಡ. ನಾವು ಹೊಟ್ಟೆಗೆ ಏನಿಲ್ಲದಿದ್ರೂ ನೀರ್ ಕುಡಿದ್ರೂ ಪರವಾಗಿಲ್ಲ, ಏನೇ ಕಷ್ಟ ಬಂದ್ರೂ ಎಲ್ಲಿಗೂ ಹೋಗ್ಬೇಡ. ಈ ಮಳೆ ನಮಗೆ ಎಷ್ಟು ದಿನ ತನಕ ಆಟ ಆಡ್ಸುತ್ತೆ ಅಂತ ನೋಡೋಣ. ದೇವ್ರು ಖಂಡಿತ ನಮ್ಗೆ ಸಹಾಯ ಮಾಡ್ತಾನೆ ಕಣೆ. ಎಲ್ಲಕ್ಕ ಸಹಾಯ ಮಾಡ್ತಾ ಇದ್ದಾನೆ? ನಾವು ಇಷ್ಟು ದಿನ ಬದುಕಿದೀವಿ ಅಂದ್ರೆ ಅದಕ್ಕೆ ಕಾರಣ ಕೂಡ ದೇವ್ರು ತಾನೆ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಗುಡುಗು ಮಿಂಚಿನಿಂದ ತುಂಬಿದ ಮಳೆ ಜೋರಾಗಿ ಬೀಳ್ತಾ ಇತ್ತು. ಇನ್ನಷ್ಟು ಮಳೆ ರಾತ್ರಿ ಇಡೀ ಹುಯ್ತಾ ಇತ್ತು. ರಾತ್ರಿ ಆಯಿತು. ಚಂದ್ರಿಕಾ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಆ ನಂತರ ಚಂದ್ರಿಕಾ ಅಡುಗೆಯನ್ನು ಮಾಡಿ ಕಿಟಕಿಯ ಬಳಿ ನಿಂತಿರುವ ತನ್ನ ತಂಗಿಯಾದ ಹರಿತನಿಗೆ ಊಟವನ್ನು ತಂದುಕೊಟ್ಲು. ಅಕ್ಕ, ಊಟ ಇಲ್ಲ ಅಂತ ಹೇಳ್ದೆ? ಇಲ್ಲಮ್ಮ, ಅಕ್ಕ ಇರುವಾಗ ನಿನ್ನ ಹಾಗೆ ಮಲಗಕ್ ಬಿಡ್ತೀನಾ? ಹಾಗಾದ್ರೆ ನೀನ್ ಬೆಳಿಗ್ಗೆ ಊಟ ಮಾಡಿಲ್ವಾ? ಇಲ್ಲ ಕಣೆ, ಊಟ ಮಾಡ್ದೆ. ನನ್ನ ಅಕ್ಕನಿಗೆ ಸುಳ್ಳು ಹೇಳಕ್ಕೆ ಬರಲ್ಲ ಅಂತ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಹೀಗೆ ಕಣ್ಣೀರನ್ನು ಹಾಕಿಕೊಂಡು ಅಕ್ಕನಿಗೂ ತುತ್ತನ್ನು ತಿನ್ಸಿದ್ಲು. ಹೀಗೆ ಅಕ್ಕ ತಂಗಿಯರಿಬ್ಬರು ಸ್ವಲ್ಪ ಸ್ವಲ್ಪ ಊಟ ಮಾಡಿ ಆ ನಂತರ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಮಳೆ ಬಿಟ್ಟ ಕಾರಣ ಸಂತೋಷದಿಂದ ಕೆಲ್ಸಕ್ಕೆ ಹೊರಟ್ರು. ದಾರಿಯಲ್ಲಿ ದಿನಸಿ ಅಂಗಡಿಯ ಸುಂದರಿ ಅವರನ್ನು ಕೋಪದಿಂದ ನೋಡ್ತಾ ಇದ್ಲು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಒಬ್ಬರಿಗೊಬ್ಬರು ನೋಡಿಕೊಂಡ್ರು. ಒಬ್ಬರ ಮುಖವನ್ನು ಒಬ್ಬರು ನೋಡ್ತಾ ಇದ್ದಿದ್ದು ಸಾಕು, ನನ್ನ ಹಣ ನನ್ಗೆ ಯಾವಾಗ ಕೊಡ್ತೀರಾ? ಚಂದ್ರಿಕಾ ಬೇಡಿಕೊಳ್ಳುತ್ತಾ, ಚಿಕ್ಕಮ್ಮ, ನಮ್ ಪರಿಸ್ಥಿತಿ ಏನು ಅಂತ ಗೊತ್ತಿದೆ ತಾನೆ? ಇವಾಗ ತುಂಬಾನೇ ಮಳೆ ಬರ್ತಾ ಇದೆ, ನಮಗೆ ಕೆಲ್ಸನೂ ಇಲ್ಲ, ತಿನ್ಲಿಕ್ಕೂ ಏನೂ ಇರ್ಲಿಲ್ಲ. ಇವಾಗ ದುಡ್ಡು ಕೇಳಿದ್ರೆ ಎಲ್ಲಿಗೋಗೋದು? ಒಂದು ವಾರ ಟೈಮ್ ಕೊಡಿ ಚಿಕ್ಕಮ್ಮ, ಒಂದು ವಾರ ಇದ್ರೆ ಸಾಕು, ನಾವು ಹೇಗಾದ್ರೂ ಮಾಡಿ ನಿಮ್ಗೆ ಸೇರ್ಬೇಕಾದ ಹಣವನ್ನು ಖಂಡಿತ ಕೊಡ್ತೀವಿ. ಚಿಕ್ಕಮ್ಮ, ಅರ್ಥ ಮಾಡ್ಕೊಳ್ಳಿ. ಆವಾಗ ಸುಂದರಿ ಕೋಪ ಬಂದು, ನಿಜವಾಗ್ಲೂ ನೀವೆಲ್ಲ ಮನುಷ್ಯರಾ? ಆ ಮಾತು ಕೇಳಿ ಹರಿತನಿಗೆ ಕೋಪ ಬಂದು, ನೀವು ಮನುಷ್ಯರಾದ್ರೆ ನಿಮ್ಮ ಕಣ್ಣಿಗೆ ನಾವು ಕೂಡ ಮನುಷ್ಯರಾಗಿನೇ ಕಾಣ್ತೀವಿ, ನೀವು ಪ್ರಾಣಿಗಳಾದ್ರೆ ನಾವು ಕೂಡ ಪ್ರಾಣಿಗಳಾಗಿನೇ ಕಾಣಿಸ್ತೀವಿ. ನಿಜವಾಗ್ಲೂ ನೀವು ಏನು ಅಂತ ಹೇಳಿ ಚಿಕ್ಕಮ್ಮ, ನೀವೇನು ಮನುಷ್ಯ, ಭೂತನ, ಪ್ರಾಣಿನ ಅಥವಾ ನಾಯಿಯ ಏನು ಅಂತ ಹೇಳಿ. ಸುಂದರಿಗೆ ಕೋಪ ಬಂದು ಜೋರಾಗಿ ಬೈಯಲಾರಂಭಿಸಿದ್ಲು. ಚಿಕ್ಕಮ್ಮ, ನೀವು ಏನು ತಿಳ್ಕೊಬೇಡಿ, ಹರಿತಾ ಸಣ್ಣ ಹುಡುಗಿ, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಲು. ಅವಳನ್ನು ಕ್ಷಮಿಸು ಅಂತ ನಾನು ಬೇಡ್ಕೋತಾ ಇದ್ದೀನಲ್ಲ ಚಿಕ್ಕಮ್ಮ. ಒಂದು ಎರಡು ದಿನ ತಡ್ಕೊಳ್ಳಿ ಚಿಕ್ಕಮ್ಮ, ಹೇಗಾದ್ರೂ ನಿಮಗೆ ಸೇರ್ಬೇಕಾದ ಹಣನ ಕೊಟ್ಬಿಡ್ತೀನಿ. ಅಕ್ಕ, ಯಾಕೆ ಇಷ್ಟೊಂದು ಬೇಡ್ಕೋತಾ ಇದ್ದೀಯಾ? ಬಿಟ್ಟಾಕು.
ಅವರು ಏನ್ ಮಾಡ್ತಾರೋ ನಾನು ನೋಡ್ತೀನಿ. ನಾವು ಇದೇ ಊರಲ್ಲಿ ತಾನೇ ಹುಟ್ಟಿ ಬೆಳೆದವರು. ತಂದೆ ತಾಯಿ ಇಲ್ಲದಿದ್ರು ಇರುವುದರಲ್ಲಿ ಕಷ್ಟಪಟ್ಟು ನಾವಿಬ್ರು ಜೀವನ ಮಾಡ್ತಾ ಇದ್ದೀವಿ. ಹರಿತಾ, ನೀನ್ ಸ್ವಲ್ಪ ಬಾಯಿ ಮುಚ್ತೀಯಾ? ನಾನು ಚಿಕ್ಕಮ್ಮನ ಜೊತೆ ಮಾತಾಡ್ತಿದ್ದೀನಿ ತಾನೇ. ಚಿಕ್ಕಮ್ಮ, ಈ ಚಿಕ್ಕಮ್ಮ ನಮ್ನ ಮನುಷ್ಯರ ಅಂತ ಕೇಳ್ತಿದಾರಕ್ಕ, ಅದಕ್ಕೇನೆ ಇವರಿಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಎಷ್ಟು ಧೈರ್ಯ ಕಣೆ ನಿನಗೆ. ಪಾಪ ಅಂತ ನೋಡಿದ್ರೆ ನನಗೇನೆ ನನಗೇನೆ ಎದುರುತ್ರ ಮಾತಾಡ್ತೀರಾ? ಇನ್ ಮುಂದೆ ನಿಮಗೆ ನಾನು ಕರುಣೆನೆ ತೋರ್ಸೋದಿಲ್ಲ. ನನಗೆ ಇವಾಗ್ಲೇ ನನ್ನ ಹಣ ಬೇಕು, ಇಲ್ಲದಿದ್ರೆ ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ಕೊಡಿ, ಇವಾಗ್ಲೇ ಕೊಡಿ. ದಯವಿಟ್ಟು ರೋಡಲ್ಲಿ ಗಲಾಟೆ ಮಾಡ್ಬೇಡಿ. ಮನೆ ಹತ್ರ ಬನ್ನಿ ಚಿಕ್ಕಮ್ಮ, ಸರಿಯಾಗಿ ಮಾತಾಡ್ಕೊಳ್ಳೋಣ. ಯಾಕಕ್ಕ ಮನೆ ಹತ್ರ ಹೋಗ್ಬೇಕು? ಇಲ್ ನೋಡಿ, ನಿಮಗೆ ಸೇರ್ಬೇಕಾದ ಹಣನ ಒಂದು ವಾರದಲ್ಲಿ ತಿರುಗಿಸಿ ಕೊಡ್ತೀವಿ. ನಮಗೆ ಸುಮ್ನೆ ಹಿಂಸೆ ಕೊಡ್ಬೇಡಿ. ಹತ್ತು ದಿನಗಳ ನಂತರ ಇವಾಗ್ಲೇ ನಮಗೆ ಕೆಲ್ಸ ಸಿಕ್ಕಿದ್ದು. ನಾವು ಕೆಲ್ಸಕ್ಕೆ ಹೋದ್ರೇನೆ ಕೆಲ್ಸ ಸಿಗೋದು. ಒಂದು ವಾರದಲ್ಲಿ ಕೊಡ್ತೀವಿ. ಒಂದು ವಾರನಾ? ಅಷ್ಟೇ. ಸುಂದರಿ ಅಲ್ಲಿಂದ ಹೊರಟು ಹೋದ್ಲು. ಚಂದ್ರಿಕಾ ಹರಿತ ಮತ್ತೆ ಕೆಲ್ಸಕ್ಕೆ ಹೋದ್ರು. ಮತ್ತೆ ಪುನಃ ಮಳೆ ಬರಲಾರಂಭಿಸಿತು. ಅಕ್ಕ ತಂಗಿಯರಿಬ್ಬರು ಕೊಡೆ ಇಟ್ಕೊಂಡು ನಿಂತಿದ್ರು. ಎರಡು ಗಂಟೆ ಕಳೆಯಿತು. ಮಳೆಯಿಂದ ಕೆಲ್ಸನೇ ಸಿಗ್ಲಿಲ್ಲ. ನಿರಾಶರಾಗಿ ಹಿಂತಿರುಗಿ ಮನೆಗೆ ಬಂದ್ರು. ಏನು ಮಾಡಲು ಸಾಧ್ಯವಾಗದೆ ಸುಮ್ಮನೆ ಮಲಗಿದ್ರು. ಹಳೆ ವಸ್ತುಗಳನ್ನು ತೆಗೆದುಕೊಳ್ಳುವ ಕಬ್ಬಿಣದ ವಸ್ತುಗಳನ್ನು ತೆಗೆದುಕೊಳ್ತೀವಿ ಅಂತ ಅನೌನ್ಸ್ಮೆಂಟ್ ಕೇಳ್ತಾ ಇತ್ತು. ಅದನ್ನು ಕೇಳಿಸಿಕೊಂಡ್ಲು ಹರಿತಾ. ಹರಿತಾ ಕಬ್ಬಿಣದ ತುಂಡುಗಳನ್ನು ತೆಗೆದಿಟ್ಟಿದ್ಲು. ಅಕ್ಕ, ಆ ಟ್ರ್ಯಾಕ್ಟರ್ ಬರ್ತಾ ಇದೆ, ಅವನ್ನ ನಿಲ್ಲಕ್ಕೇಳು. ಸರಿ ತಂಗಿ. ಚಂದ್ರಿಕಾ ಕೊಡೆಯನ್ನು ಹಿಡಿದುಕೊಂಡು ಹೊರಗೆ ಬಂದು ಟ್ರ್ಯಾಕ್ಟರ್ನ ನಿಲ್ಲಿಸಿದ್ಲು. ಹರಿತಾ ಕಬ್ಬಿಣದ ತುಂಡುಗಳನ್ನು ತೆಗೆದುಕೊಂಡು ಬಂದು ಗುಜರಿಗೆ ಹಾಕಿದ್ಲು. ಅವನು ಹಣವನ್ನು ಕೊಟ್ಟ. ಆ ಹಣವನ್ನು ತೆಗೆದುಕೊಂಡು ಅಕ್ಕ ತಂಗಿಯರಿಬ್ಬರು ಮನೆಯೊಳಗೆ ಬಂದ್ರು. ನೋಡ್ದ ಅಕ್ಕ, ಈ ಕಬ್ಬಿಣದ ತುಂಡುಗಳೆಲ್ಲ ಯಾಕೆ ಅಂತ ಹೇಳ್ದೆ. ನನ್ನ ಬುದ್ಧಿವಂತಿಕೆ ಕೆಲ್ಸಕ್ಕೆ ಬರೋದಿಲ್ಲ ಅಂತ ಹೇಳ್ದೆ. ನೋಡ್ದಾ ಇವಾಗ ನಮ್ನ ಹೇಗೆ ಕಾಪಾಡ್ತು ಅಂತ. ಸಾರಿ ತಂಗಿ, ಅವತ್ ನಾನಾಗೆ ಮಾತಾಡ್ಬಾರ್ದಾಗಿತ್ತು. ನನ್ನ ತಂಗಿಯ ಬುದ್ಧಿವಂತಿಕೆಯನ್ನು ವ್ಯರ್ಥ ಅಂತ ನಾನು ಯಾವಾಗ್ಲೂ ಹೇಳ್ಬಾರ್ದಾಗಿತ್ತು. ಅಯ್ಯೋ ಅಕ್ಕ, ನಮ್ಮೊಳಗೆ ನಾವು ಯಾಕಕ್ಕ ಸಾರಿ ಹೇಳ್ಕೋಬೇಕು? ಅಕ್ಕ, ನಾವೀಗ ಆ ಹಣದಲ್ಲಿ ಸಣ್ಣ ವ್ಯಾಪಾರ ಏನಾದ್ರೂ ಮಾಡ್ಬೇಕು. ಏನು ವ್ಯಾಪಾರ ಮಾಡೋದಕ್ಕ? ಟೀ ಅಂಗಡಿ ವ್ಯಾಪಾರ ಮಾಡೋಣ? ಹಾ ಹೌದಕ್ಕ, ನಾವು ಸಣ್ಣ ಟೀ ಅಂಗಡಿ ವ್ಯಾಪಾರ ಮಾಡೋಣ. ಇದು ಮಳೆಕಾಲ, ಅದು ಅಲ್ಲದೆ ಕೆಲಸ ಮಾಡುವ ಜಾಗದಲ್ಲಿ ಟೀ ಅಂಗಡಿ ಇಲ್ಲ. ನಾವು ಟೀ ಅಂಗಡಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ಲಾಭ ಬರುತ್ತೆ. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಹಣದಲ್ಲಿ ಒಳ್ಳೆ ದಿನವನ್ನು ನೋಡಿ ಕೂಲಿ ಜನರು ಹೋಗುವ ದಾರಿಯಲ್ಲಿ ಒಳ್ಳೆ ಟೀ ಅಂಗಡಿಯನ್ನು ಹಾಕಿದ್ರು. ಅಕ್ಕ ತಂಗಿಯರಿಬ್ಬರು ಆರಂಭಿಸಿದ ಈ ಟೀ ಅಂಗಡಿಯ ವ್ಯಾಪಾರ ಒಳ್ಳೆ ಜನರು ಬರುವುದರಿಂದ ಒಳ್ಳೆ ವ್ಯಾಪಾರವಾಗಿ ಒಳ್ಳೆ ಲಾಭ ಕೂಡ ಅವರ ಕೈ ಸೇರಿತ್ತು. ಹೀಗೆ ಬಂದ ಲಾಭದಲ್ಲಿ ದಿನಸಿ ಅಂಗಡಿಯ ಸುಂದರಿಗೆ ಹಣವನ್ನು ಕೊಟ್ರು. ಸುಂದರಿ ಸಂತೋಷಪಟ್ಲು. ನೀವು ಕೊಡ್ತೀರಾ ಅಂತ ನಂಗ್ ಗೊತ್ತಿತ್ತು ಚಂದ್ರಿಕಾ, ಆದ್ರೂ ಅವತ್ ಮಾತಾಡಿದ್ದು ತಪ್ಪೆ. ಚಿಕ್ಕಮ್ಮ, ಲೆಕ್ಕ ಹಾಕೊಳ್ಳಿ, ಸರಿಯಾಗಿರುತ್ತೆ ಕಣಮ್ಮ. ಲೆಕ್ಕ ಹಾಕುವ ಅವಶ್ಯಕತೆ ಇಲ್ಲ ಹಾಗೆ ಅಂತ ಹೇಳಿದಾಗ ಚಂದ್ರಿಕಾ ಹರಿತಾ ಅಲ್ಲಿಂದ ಹೊರಟು ಹೋದ್ರು. ಅಂದಿನಿಂದ ಟೀ ಅಂಗಡಿಯಲ್ಲಿ ಚೆನ್ನಾಗಿ ವ್ಯಾಪಾರವನ್ನು ಮಾಡಿಕೊಂಡು ಅಕ್ಕ ತಂಗಿಯರಿಬ್ಬರು ತುಂಬಾ ಸಂತೋಷವಾಗಿ ಇದ್ರು.